ಮಾದಿಗ ದಂಡೋರ ತಾಲೂಕಾ ಪದಾಧಿಕಾರಿಗಳ ನೇಮಕ. ತಾಲೂಕಾ ಮತ್ತು ನಗರ ಘಟಕದ ಪದಾಧಿಕಾರಿಗಳ ನೇಮಕ ಮತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಕಾಶಪ್ಪ ಹೆಗ್ಗಣಕೆರ, ಕೃಷ್ಣ ಚಪೆಟ್ಲವರ ನೇತೃತ್ವದಲ್ಲಿ ಗುರುಮಠಕಲ್ ಘಟಕದ ಪದಾಧಿಕಾರಿಗಳ ನೇಮಕ ಮತ್ತು ಪದಗ್ರಹಣ ಕಾರ್ಯಕ್ರಮವು ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಜರುಗಿತು. ಗುರುಮಠಕಲ್ ತಾಲೂಕಾ ಘಟಕದ ಅಧ್ಯಕ್ಷರಾಗಿ ರವಿ ಬೋರ್ನವರನ್ನು ಆಯ್ಕೆ ಮಾಡಲಾಗಿದೆ. ಗೌರವ ಅಧ್ಯಕ್ಷ ವೆಂಕಟಪ್ಪ, ಉಪಾಧ್ಯಕ್ಷ ಶರಣಪ್ಪ, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾದೇವ್, ನೀಲೇಶ್, ನಾಗೇಶ್, ನರಸಪ್ಪ ಇವರನ್ನು ಆಯ್ಕೆ ಮಾಡಲಾಗಿದೆ. ನಗರ ಘಟಕಕ್ಕೆ ಶ್ರೀನಿವಾಸ್ ಅವರನ್ನು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಸೈದಾಪೋಳ್, ಕಾರ್ಯದರ್ಶಿಯಾಗಿ ಅನಿಲ್, ಭೀಮಶಪ್ಪ, ಕಿಷ್ಟಪ್ಪ, ಬುಗ್ಗಪ್ಪ ಇವರನ್ನು ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಭೀಮಶಪ್ಪ ಗುಡ್ಸೆ, ಮಾಣಿಕ್ ಮುಕ್ಕುಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜೈ ಮಾದಿಗ! ಸನ್ಮಾನ್ಯ ಶ್ರೀ ಮಂದಕೃಷ್ಣ ಅಣ್ಣವರಿಗೆ, ಸನ್ಮಾನ್ಯ ಶ್ರೀ ಮಂದಕೃಷ್ಣ ಅಣ್ಣವರಿಗೆ, ರಾಜ್ಯಾಧ್ಯಕ್ಷರು ಶ್ರೀ ನರಸಪ್ಪ ದಂಡಾರ ಅಣ್ಣವರಿಗೆ, ನರಸಪ್ಪ ಅಣ್ಣನವರಿಗೆ, ಗಣೇಶ್ ಉಪ್ಪಲ್ ಅಣ್ಣನವರಿಗೆ, ಗಣೇಶ್ ಉಪ್ಪಲ್ ಅಣ್ಣನವರಿಗೆ, ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ.
ಸಮಾಜಕ್ಕೆ ನಮ್ಮ ಅವ್ರ ಸಮಾಜ ಒಂದೇ ಅಲ್ಲ, ನಮ್ಮ ಸಮಾಜ ಒಂದೇ ಅಲ್ಲ, ಈ ಮಾದಿಗ ಸಮಾಜ ಒಂದಲ್ಲ. ABCD ವರ್ಗೀಕರಣ ಅಂತಂದ್ರೆ ಎಲ್ಲ ಸಮಾಜಗಳು ಬರ್ತವೆ. ಯಾರು ನಮ್ಮ ಸಮಾಜದಲ್ಲಿ ಕೆಲವು ಭಾಗ ಬರ್ತವೆ, ಅವ್ರ ಸಮಾಜದಲ್ಲಿ ಕೆಲವರು ಬರ್ತವೆ. ನಮ್ಮ ಸಮಾಜದಲ್ಲಿ ಒಂದು 100 ಕುಲಗಳು ಬಂದ್ರೆ ಅವರ ಸಮಾಜದಲ್ಲಿ ಸಹ 50 ಕುಲಗಳು ಬರ್ತವೆ. ಸುಪ್ರೀಂ ಕೋರ್ಟ್ ಏನಿದೆ ಆ ತೀರ್ಪಿನಂತೆ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತದೆ. ಆದ್ರೆ ಈಗ ಏನಾಗಿದೆ, ಒಂದು ರೊಟ್ಟಿ ಇದ್ರೆ ನಾವೇ ತಿನ್ನಮ್ಮ, ಮಂದಿಗೆ ಬಿಡಬಾರ್ದು, ನಾವು ತಿಂತಿದ್ದೀವಲ್ಲ ಸಾಕು ಅಂತಂದು ಅವರ ಸ್ವಾರ್ಥವನ್ನು ನೋಡ್ಕೊಳ್ತಾ ಇದ್ದಾರೆ.